Hi ಸ್ನೇಹಿತರೆ, welcome back to my YouTube channel Roopasridhar ವ್ಲಾಗ್ಸ್ಗೆ ಸ್ವಾಗತ. ಸೊ ನಿನ್ನೆ ವಿಡಿಯೋನ ನಾನು ಡಿಲೀಟ್ ಮಾಡಿದ್ದೇನೆ, because ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹಾಗಾಗಿ ಡಿಲೀಟ್ ಮಾಡೋ ಸಂದರ್ಭ ಬಂತು. ಅದನ್ನು ಈಗ ಮತ್ತೆ ಎಡಿಟಿಂಗ್ ಮಾಡಿ ಎಲ್ಲ ಸರಿ ಮಾಡಿ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಪ್ಲೀಸ್ ವಾಚ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಹಾಯ್ ಸ್ನೇಹಿತರೆ, welcome back to my YouTube channel. So Roopasridhar ವ್ಲಾಗ್ಸ್ಗೆ ಸ್ವಾಗತ. ಸೊ ಇವತ್ತು ಶನಿವಾರ, ಶನಿವಾರದ ಲಾಗ್ನ ಶುರು ಮಾಡಿದ್ದೀನಿ. ಬೆಳಿಗ್ಗೆ ಟಿಫನ್ಗೆ ಅಂತೇಳಿ ಉಪ್ಪಿಟ್ಟನ್ನ ರೆಡಿ ಮಾಡ್ತಾಯಿದ್ದೆ, ತರಕಾರಿ ಉಪ್ಪಿಟ್ಟು. ನನ್ನ ಮಗಳಿಗೆ ಮ್ಯಾಗಿ ಕೇಳಿದ್ಲು, ಮ್ಯಾಗಿ ಮಾಡಿಕೊಡ್ಬೇಕು. ಅವಳು ಉಪ್ಪಿಟ್ಟೆಲ್ಲ ಸರಿಯಾಗಿ ತಿನ್ನಲ್ಲ, ಈ ತರಕಾರಿ ಎಲ್ಲ ಹಾಕಿರ್ತೀನಲ್ಲ, ಸೊ ಹಾಗಾಗಿ ಸೊ ಮಾತಾಡ್ತಾ ಮಾತಾಡ್ತಾ ವಿಡಿಯೋನ ಮಾಡೋಣ ಅಂತೇಳಿ ವಿಡಿಯೋ ಶುರು ಮಾಡಿದ್ದೀನಿ. ಸೊ ಅಂದ್ಕೊಳ್ತೀನಿ ವಿಡಿಯೋ ಮಾಡಬೇಕಾದ್ರೇ ವಾಯ್ಸ್ ಓವರ್ ಕೊಟ್ಕೊಂಡು ಮಾತಾಡೋಣ ಅಂತೇಳಿ, ಆಗೋದೇ ಇಲ್ಲ. ಮಕ್ಕಳು ಸೌಂಡ್ ಜಾಸ್ತಿ, ಆಮೇಲೆ ನಮ್ಮ ಮಾವ ಬೇರೆ ಇರ್ತಾರಲ್ಲ, ಸೊ ಏನು ಹುಚ್ಚುಚ್ಚಿ ಥರ ಮಾತಾಡ್ತಾವಳು ಒಬ್ಬಳೇ ಅನ್ಕೋತಾರೆ. ಹಾಗಾಗಿ ನಾನು ಮಾತಾಡೋದಿಲ್ಲ, ಮಾಮೂಲಿ ವಿಡಿಯೋಗಳನ್ನ ಮಾಡ್ಕೊಳ್ತೀನಿ. ಫ್ರೀ ಆದಾಗ ವಾಯ್ಸ್ ಓವರ್ನ ಕೊಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಡೈಲಿ ಅವತ್ತಿನ ವೀಡಿಯೋ ಅವತ್ತೇ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಳ್ತೀನಿ, ಬಟ್ ಸಿಚುವೇಶನು ಆ ರೀತಿಯೇ ಇಲ್ಲ ಸ್ನೇಹಿತರೆ. ಸೊ ಟೈಮೇ ಸಿಗ್ತಾಯಿಲ್ಲ, ಬರೀ ಕೆಲಸ ಮಾಡೋದೇ ಆಗಿಬಿಡುತ್ತೆ. ಅದರ ಮಧ್ಯ ನನ್ನ ಹಸ್ಬೆಂಡ್ ಬೇರೆ ಇಷ್ಟೊಂದು ಕೆಲಸ ಮಾಡಿಕೊಂಡು ವೀಡಿಯೋನೂ ಮಾಡ್ಕೊಂಡು ಇದು ಮಾಡೋದು ಬೇಡ, ನೀನು ಯಾವಾಗ ಆಗುತ್ತೆ ಆವಾಗ ಹಾಕೋ ವೀಡಿಯೋಸ್ನ, ಅದಕ್ಕೆ ಅಂತಲೇ ಜಾಸ್ತಿ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡ ಅಂತ ಅಂತಾರೆ. ಏನೋ ಗೊತ್ತಿಲ್ಲ, ಒಂದು ಚೆನ್ನಾಗೇ ಹೋಗ್ತಾ ಇರಬೇಕಾದ್ರೆ ಚಾನಲ್ಲು, ಸೊ ಮಧ್ಯೆ ಡ್ರಾಪ್ ಔಟ್ ಮಾಡೋದು ನನಗೆ ಯಾಕೋ ಇಷ್ಟ ಇಲ್ಲ. ಪರವಾಗಿಲ್ಲ, ಡೈಲಿ ಒಂದೊಂದು ವೀಡಿಯೋ ಆದರೂ ಹಾಕೋಣ ಅಂತೇಳಿ ಅಂದ್ಕೊಳ್ತಾ ಇರ್ತೀನಿ, ಬಟ್ ಆಗ್ತಾನೇ ಇಲ್ಲ, ಗೊತ್ತಿಲ್ಲ. ಡೈ ಎಲ್ಲರ ಥರನೂ dailyvlog ಅವತ್ತಿನ ವೀಡಿಯೋ ಅವತ್ತೇ ಅಟ್ಲೀಸ್ಟ್ ಮಾರನೆಗಾದರೂ ಹಾಕೋ ರೀತಿ ಆಗೋ ಥರ ಟೈಮ್ ಸಿಗಲಿ ಅಂತ ಅಂದ್ಕೊಳ್ತೀನಿ. ಟೈಮ್ ಸಿಗಲಿ ಅನ್ನೋದಕ್ಕಿಂತ ನಾವೇ ಮಾಡ್ಕೊಬೇಕು, ಬಟ್ ಆಗ್ತಾಯಿಲ್ಲ, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಸೊ ನೋಡೋಣ. ಇವತ್ತು ಸ್ವಲ್ಪ cleaning ಕೆಲಸ ಇತ್ತು, ಮುಗಿಸ್ತಾ ಇದೆ. ಸ್ಲ್ಯಾಬೆಲ್ಲ ಜಾಸ್ತಿ ಗಲೀಜಾಗ್ಬಿಟ್ಟಿತ್ತು, ನಿಮಗೆ ಗೊತ್ತಿರುತ್ತಲ್ವ, ಕಿಚನ್ ಅಂದಮೇಲೆ ನಾವು ಅರೇ ಬರೇನೆಲ್ಲ ಅಡುಗೆ ಮಾಡಬೇಕಾದ್ರೆ ಎಲ್ಲ ಗಲೀಜಾಗಿರುತ್ತೆ ಎಲ್ಲ. ಸೊ ಅದನ್ನೆಲ್ಲ ಇವತ್ತು ಕ್ಲೀನ್ ಮಾಡ್ತಾಯಿದೆ ನೋಡಿ. ಈ ರೀತಿಯಾಗಿ cleaning ಕೆಲಸ, ಪಾತ್ರೆ ತೊಳೆಯೋದು, ಊಟ ತಿನ್ನಿಸೋದು, ಅಡುಗೆ ಮಾಡೋದು, ಈ ಮೂರು ಟೈಮು ಮಾಡಲೇಬೇಕು.
ಸೊ ಇಲ್ಲಿ ಕೆಲವ್ರ ಮನೇಲಿ ಏನಿರುತ್ತೆ, ಬೆಳಿಗ್ಗೆ ಮಾಡಿರೋದು ಏನಾದ್ರು ಇದ್ದರೆ ಮಧ್ಯಾಹ್ನ ತಿಂದ್ಕೊಂಡು ಒಂದೇ ಸಲ ನೈಟ್ ಅಡುಗೆ ಮಾಡ್ತಾರೆ. ಆದರೆ ನಮ್ಮ ಮನೇಲಿ ಹಂಗಲ್ಲ, ಮಧ್ಯಾಹ್ನನೂ ಅಡುಗೆ ಮಾಡಬೇಕು. ಸೊ ಹಾಗಾಗಿ ಮೂರು ಟೈಮು ಮಾಡಲೇಬೇಕು ಕಂಟಿನ್ಯೂಸ್ ಆಗಿ. ಅದ್ರ ಮಧ್ಯೆ ಬಟ್ಟೆಗಳು ಮಡ್ಚು, ಮಕ್ಕಳನ್ನ ನೋಡ್ಕೊ, ಒಂದೊಂದು ದಿವಸ ಹಸ್ಬೆಂಡ್ ಇರೋದಿಲ್ಲ, ನಾನೇ ಹೋಗಿ ಕರ್ಕೊಂಬರ್ಬೇಕು ತ್ರಿಷಿಕನ್ನ. ಟೈಮ್ ಹೋಗೋದೇ ಗೊತ್ತಾಗ್ತಾಯಿಲ್ಲ. ಹಾಗಾಗಿ ಸ್ವಲ್ಪ ಬ್ಯುಸಿ ಅಂತ ಆಗ್ಬಿಟ್ಟೈತೆ. ಸೊ ನೋಡಿ ಇಷ್ಟು ಕ್ಲೀನ್ ಮಾಡಿದೆ. ಸೊ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅನ್ನಿಸ್ತೈತೆ, ಕೆಲಸ ಎಲ್ಲ ಮುಗೀತಲ್ಲಪ್ಪ ಅಂತ. ಸೊ ಅದು ಮುಗಿತಾ ಇದ್ದಂಗೆ ಇನ್ನೂ ಸ್ವಲ್ಪ ಪಾತ್ರೆಗಳಿತ್ತು, ಸೊ ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಒಂದೇ ಸಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡಿ ದೀಪ ಹಚ್ಚೋಣ ಅಂದ್ಕೊಂಡೆ. ಸೊ ನಾನು ಪೂಜೆ ಮಾಡೋ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಫೋನು ನನ್ನ ಮಗನ ಕೈ ಕೊಟ್ಟಿದ್ದೆ, ಅವನು ಅಳ್ತಾ ಇದ್ದ ಅಂತೇಳಿ. ಸೊ ಈಗ ಫೋನ್ ಈಸ್ಕೊಂಡ್ರೆ ಅವನು ಪೂಜೆ ಮಾಡೋಕ್ಕೆ ಬಿಡೋದಿಲ್ಲ, ಹಾಗಾಗಿ ಮೊಬೈಲ್ ಕೊಟ್ಬಿಟ್ಟು ಪೂಜೆನೇ ಮಾಡಿದ್ದಾಯಿತು. ಹಾಗೆ ಸ್ವಲ್ಪ ಕಿಚನ್ ಮೇಕ್ ಓವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವೀಕಲ್ಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಈ ಕಿಚನ್ ಮೇಕ್ ಓವರ್ನ ಮುಗಿಸ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಕೆಲವೊಂದು ಪ್ರಾಡಕ್ಟ್ಗಳನ್ನ ಬುಕ್ ಮಾಡಬೇಕು. ಸೊ ಅದೆಲ್ಲ ಬಂದ ಮೇಲೆ ನಾನು ಯಾವ ರೀತಿಯಾಗಿ ಕಿಚನ್ ಮೇಕ್ ಓವರ್ ಮಾಡ್ತೀನಿ ಅನ್ನೋದು ನೆಕ್ಸ್ಟ್ ಬರುವಂಥ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಸಾಕಷ್ಟು ಜನ ವೀಡಿಯೋಸ್ಗಳನ್ನ ಹಾಕಿದ್ದಾರೆ. ನನ್ನ ಫ್ರೆಂಡು ಪೂಜಾ ಶೆಟ್ಟಿ ವ್ಲಾಗ್ಸ್ ಅಂತ ಹಾಕಿದ್ದಾರೆ. ಸೊ ಅವ್ರ ವೀಡಿಯೋಗಳಲ್ಲಿ ನೋಡಿ ಮೀಶೋನಲ್ಲಿ ಕಿಚನ್ ಮೇಕ್ ಓವರ್ದು ತುಂಬಾ ವೀಡಿಯೋಸ್ಗಳು ಮಾಡಿದ್ದಾರೆ ಅವರು. ತುಂಬ ಚೆನ್ನಾಗಿರೋ ಪ್ರಾಡಕ್ಟ್ಗಳನ್ನ ಬೈ ಮಾಡಿದ್ದಾರೆ. ನನಗೂ ತುಂಬಾ ಇಷ್ಟ ಆಯಿತು. ಸೊ ನಾನು ಕೂಡ ಅಂದ್ಕೊಳ್ತಾ ಇದ್ದೆ, ಈ ರೀತಿಯಾದ ಪ್ರಾಡಕ್ಟ್ಗಳನ್ನ ತಗೊಂಡು ನನಗೆ ಇಷ್ಟ ಬಂದಂಗೆ ನಾನು ಕಿಚನ್ನ ಮೇಕ್ ಓವರ್ ಮಾಡ್ಕೊಬೇಕು ಅಂಥೇಳಿ. ನಮಗೆ ಹೌಸ್ ವೈಫ್ಗಳಿಗೆ ಏನಂದರೆ
ಎಲ್ಲ ಹೆಣ್ಮಕ್ಳುಗಳಿಗೂ ಅಷ್ಟೇ, ಕಿಚನೇ ಒಂಥರ ನಮಗೆ ಅರಮನೆ ಇದ್ದಂಗೆ. ಸೊ ನಮಗೆ ಇಷ್ಟ ಬಂದಂಗೆ ನಾವು ಇಟ್ಕೊಬೇಕು ಅನ್ನೋದೊಂದು ಆಸೆ ಅನ್ನೋದಿರುತ್ತೆ. ನಮಗೆ ಇಷ್ಟ ಆಗೋವಂಥ ವಸ್ತುಗಳನ್ನ ಅಡುಗೆ ಮನೇಲಿ ಇಟ್ಕೊಬೇಕಾಗತ್ತೆ. ನಾನು ಕೆಲವೊಂದು ಈಗ ಲೈಟ್ಸ್ ಎಲ್ಲ ಹಾಕ್ತಾರಲ್ಲ, ಸೊ ಅದನ್ನು ಬೈ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಕೆಲವೊಂದು ಬಾಕ್ಸಸ್ಗಳು ಬೇಕು, ಕಂಟೈನರು. ಸೊ ಹಾಗಾಗಿ ಅದನ್ನೆಲ್ಲ ಬುಕ್ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ತೊಗೊಂಡಿರೋದು ಯಾವುದಿದೆ ಅದನ್ನು ಲಿಂಕ್ನ ನಾನು ಬೇಕಾದರೆ ಕೊಡ್ತೀನಿ. ಈ ಮ್ಯಾಟೆಲ್ಲ ನಾನು ಅಮೆಝಾನಲ್ಲಿ ತೊಗೊಂಡಿತ್ತು. ಜಾರ್ ಬಂದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿತ್ತು. ಸೊ ಈ ಫ್ಲವರ್ ಪಾಟ್ ಇದೆಯಲ್ಲ, ಸೊ ಇದು ತೊಗೊಂಡು ತುಂಬ ದಿನವೇ ಆಯಿತು, ಆಗಲೇ ಒಂದು ಎರಡು ಮೂರು ವರ್ಷ ಆಯಿತಾ ಬಂತು ಅದು ತೊಗೊಂಡು, ಇನ್ನೂ ಚ ತುಂಬ ಚೆನ್ನಾಗಿದೆ. ಸೊ ಫೈನಲಿ ನೋಡಿ ನಮ್ಮ ಪುಟ್ಟ ಅಡುಗೆ ಮನೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. cleaning ಕೆಲಸ ಅಂತ ಬಂದಾಗ ಟೈಮ್ ಯಾವ ರೀತಿಯಾಗಿ ಹೋಗಿರುತ್ತೆ ಅಂತಲೇ ಗೊತ್ತಾಗೋದಿಲ್ಲ, ಆ ಕೆಲಸದಲ್ಲೇ ಮುಳುಗೋಗಿರ್ತೀವಿ ನಾವು. ಸೊ ಏನಂದರೆ ಹಾಲು ಈ ರೂಮ್ಗಳೆಲ್ಲ ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಮಕ್ಕಳಿರೋ ಮನೇಲಿ ಅದು ಮತ್ತೆ ಮತ್ತೆ ಅದೇ ರೀತಿ ಗಲೀಜಾಗ್ತಾನೆ ಇರುತ್ತೆ. ಏನಂದರೆ ನನ್ನ ಮಗ ಅಂತೂ ಆ ಕುಷನೆಲ್ಲ ತೊಗೊಂಡು ಮನೆ ಕಟ್ತೀನಿ ಅಂತೇಳಿ ಅವನೇ ಒಂದು ಮನೆ ಕಟ್ಟೋದಕ್ಕೆ ಹೋಗ್ತಾನೆ. ನಾನು ಎಷ್ಟು ಸಲ ತೆಗೆದಿಟ್ರು ಕೂಡ ವಾಪಸ್ ತೆಗಿತಾ ಇರ್ತಾನೆ.
ಬ್ಲ್ಯಾಂಕೆಟ್ಸ್ ಎಲ್ಲ ತೆಗಿಯೋದು, ಆಟ ಸಾಮಾನೆಲ್ಲ ಇದು ಮಾಡೋದು, ಈ ರೀತಿ ಮಾಡ್ತಿರ್ತಾನೆ. ಸಖತ್ತು ತಿಂಡಿ ಏನಾರು ಕೊಟ್ಟರು ಸರಿ ಎಲ್ಲ ಚೆಲ್ಲೋದು, ಅರ್ಧ ತಿಂತಾನೆ ಅರ್ಧ ಎಲ್ಲ ಚೆಲ್ತಾನೆ, ಈ ರೀತಿ ಮಾಡ್ತಾನೆ. ಸೊ ಮಕ್ಕಳಿರೋ ಮನೇಲಿ ಅದು ಕಾಮನ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ನ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much.